ನಿಮ್ಮ ಊರಿನ ಹುಡುಗಿ ನಾನು, ದಾವಣಗೆರೆ ಹುಡುಗಿ. ಇದು ನನ್ನ ಮೂರನೇ ಚಿತ್ರ. ಸೀರಿಯಲಿಂದ ಇಲ್ಲೇ BIT ಕಾಲೇಜಲ್ಲಿ ಓದಿದ್ದು. ಸೀರಿಯಲ್ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ. ತುಂಬ ಖುಷಿ ಆಗುತ್ತೆ ನನ್ನೂರಲ್ಲೇ ನಾನು ಪ್ರೆಸ್ ಮೀಟ್ ಮಾಡ್ತಿರೋದು. ಇವತ್ತು ಸಂಜೆ ಪ್ರೀ ರಿಲೀಸ್ ಈವೆಂಟ್ ನನ್ನೂರಲ್ಲಿ ಇರೋದು ನನಗೆ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು. ನೀವೆಲ್ಲರೂ ಬಂದು ನಿಮ್ಮ ಕುಟುಂಬ ಜೊತೆ ಬಂದು ಪ್ರೀ ರಿಲೀಸ್ ಈವೆಂಟಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಕೊತೀನಿ. ಹಾಗೆ ಜನವರಿ 23ಕ್ಕೆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ನನ್ನ ಮೊದಲನೇ ಸಿನಿಮಾ, ಎರಡನೇ ಎಲ್ಲದಕ್ಕೂ ಅಷ್ಟೇ ಪ್ರೀತಿ ಕೊಟ್ಟಿದ್ದೀರಾ. ಮೊದಲನೇ ಸಿನಿಮಾ ನಂದು ಅನಿಲ್ ಸರ್ದು ಕಾಂಬಿನೇಷನ್ ಅಲ್ಲಿ ಬಂದಿರೋ ಸಿನಿಮಾ. ಈಗ ನಂದು ಅವ್ರದ್ದು ಎರಡನೇ ಸಿನಿಮಾ ಬರ್ತಾ ಇದೆ. ಸೊ ಅದು ಹಿಟ್ ಕೊಟ್ಟಿದ್ದೀವಿ. ಇದನ್ನು ಕೂಡ ಡೆಫಿನೆಟ್ಲಿ ನಿಮ್ಮ ಮನೆಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮ ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಯಂಗ್ಸ್ಟರ್ಸ್ ಇರ್ಬೋದು, ತಂದೆ ತಾಯಿ ಇರ್ಬೋದು, ಎಲ್ಲರೂ ಎಲ್ಲರ ಹತ್ರ ಕೇಳ್ಕೊಳ್ಳೋದು ನಿಮ್ಮ ಮೀಡಿಯಾ ಮೂಲಕ ನೀವು ಜನಕ್ಕೆ ಜನವರಿ 23 ಅನ್ನೋ ಡೇಟ್ನ ತಲುಪಿಸ್ಬೇಕು ಅನ್ನೋದು ಅಷ್ಟೇ. ಧನ್ಯವಾದಗಳು.
ಸುಮಾರು ಕಲ್ಟ್ ಪ್ರವಾಸ ಅಂತ ಏನೊಂದು ಕಾರ್ಯಕ್ರಮ ಮಾಡಿದ್ವಿ. ಸುಮಾರು ಅದ್ರ ಬಗ್ಗೆ ಆ್ಯಕ್ಚುಲಿ ಜಾಹಿದ್ ಹೇಳ್ಬೇಕು, ಯಾಕಂದ್ರೆ ಜಾಸ್ತಿ ಸುತ್ತಿರೋದವ್ರು. ನಾನು ಪೋಸ್ಟ್ ಪ್ರೊಡಕ್ಷನಲ್ಲಿ ಬಿಸಿ ಇದ್ದೀನಿ, ಕಾಪಿ ರೆಡಿ ಮಾಡೋಕೆ. ರಿಲೀಸ್ ಹತ್ರ ಬಂತು ಜನವರಿ 23. ಸೊ ನಾನು ಹಿಡಿದು ತಾಲೂಕಿಂದ ಡಿಸ್ಟಿಕ್ ಎಲ್ಲ ಯಾವುದು ಬಿಡ್ತಿಲ್ಲ ಅವರು, ಎಲ್ಲ ಕಡೆ ಸುತ್ತಿದ್ದಾರೆ. ಅದ್ರ ಬಗ್ಗೆ ಯಾವ್ಯಾವ ಊರು ಸುತ್ತಿದ್ದೀವಿ, ಇದು ಎಷ್ಟನೇ ಇವೆಂಟ್ ಎಲ್ಲ ಅದ್ರ ಬಗ್ಗೆ ಅವ್ರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಜನವರಿ 23ಗೆ ಏನು ನನ್ನ ಕಲ್ಟ್ ಸಿನಿಮಾ ಬಿಡುಗಡೆ ಆಗ್ತಿದೆ. ಸೊ ಅದಕ್ಕೆ ನಾವು ಎಲ್ಲ ತಾಲೂಕು, ಎಲ್ಲ ಡಿಸ್ಟ್ರಿಕ್ಟ್ಸು ಕೂಡ ನಾವು ಸುತ್ತಾಡಿ, ನಾವು ಹೊಸೊಬ್ರು ಜನ ಥಿಯೇಟ್ರಿಗೆ ಬರ್ತಾರ ಅಂತ ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಸೊ ಈ ಸಲ ಅದು ಆಗಬಾರ್ದು, ಜನ ಥಿಯೇಟ್ರಿಗೆ ಬರಬೇಕು, ಆ ನಂಬಿಕೆನ ನಾವು ಉಳಿಸ್ಕೊಳ್ಬೇಕು ಅಂತ ಹೇಳಿ ಸೊ ಎಲ್ಲ ಮನೆ ಮನೆಗೂ ನಾವು ಬಾಗಿಲ ಹತ್ರ ನಾವು ಹೋಗ್ಬಿಟ್ಟು ಬೇಡ್ಕೊಳ್ತಾ ಇದ್ದೀವಿ, ಸಿನಿಮಾಗೆ ಬನ್ನಿ, ನಮ್ಮನ್ನ ಆಶೀರ್ವಾದ ಮಾಡಿ ಅಂತ ಹೇಳಿ. ಸೊ ಆಲ್ಮೋಸ್ಟ್ ಉತ್ತರ ಕನ್ನಡ ಎಲ್ಲ ಮುಗೀತು. ಸೊ ಇವತ್ತು ದಾವಣಗೆರೆಗೆ ಬಂದಿದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ. ದಾವಣಗೆರೆಯಲ್ಲಿ ಒಂದು ಪ್ರೀ ರಿಲೀಸ್ ಇವೆಂಟ್ ಇಟ್ಕೊಂಡಿದ್ದೀವಿ. ಸೊ ನಮ್ಮ ಇಡೀ ಕಲ್ಟ್ ತಂಡ ಸೊ ಅದಕ್ಕೆ ಬಂದಿದ್ದೀವಿ.